ಆಗಿರ್ಬೋದು, ಪೊಲೀಸ್ ವರಿಷ್ಠಾಧಿಕಾರಿ ಆಗಿರ್ಬೋದು, ಚೀಫ್ ಸೆಕ್ರೆಟರಿ ಆಗಿರ್ಬೋದು, ಬಹಳ ಅನೇಕ ವರ್ಷದಿಂದ ನಾನು ನೋಡಿದ್ದೇನೆ. ಬಹುಶಃ ಈ ಅವಧಿಯಲ್ಲಿ ಈ ಮೂರು ಜನರನ್ನು ನೋಡ್ತೇವೆ, ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಅಧಿಕಾರಿಗಳನ್ನು ತಾವು ಕೊಟ್ಟಿದ್ದೀರಿ ಸರ್. ಯಾಕಂದ್ರೆ ಇದು ನನ್ನ ಅನುಭವದ ಮೇಲೆ ಈ ಮಾತನ್ನ ತಮಗೆ ಹೇಳ್ತಾ ಇದ್ದೇನೆ ನಾನು. ಈ ಅಧಿಕಾರನ ಹೊಗಳಿಕೆ ನನ್ನೇನು ಯಾವುದೇ ರೀತಿಯಾಗಿರ್ತಕ್ಕಂಥ ಕ್ರಿಮಿನಲ್ ಹಿನ್ನೆಲೆ ಇರಲಿಲ್ಲ ಮತ್ತು ಯಾವ ಉದ್ಯಮವನ್ನು ಕೂಡ ನಾನು ಅಪರಾಧ ಯಾವ ಕೆಲಸ ಕೂಡ ಮಾಡಲ್ಲ ಸರ್. ಆದರೂ ಕೂಡ ಜನಸಾಮಾನ್ಯರಿಗೆ ಒಂದು ಇವತ್ತೇನಿದೆ ಆ ಒಂದು ಜನರ ಅಭಿಪ್ರಾಯ ನಾನು ಕೇಳ್ತೀನಿ. ಮೂರು ಜನ ಅಧಿಕಾರಿಗಳು ಸರ್ ಬಹಳ ಇವರು ಮುಂದುವರಿಸಿದ್ರೆ ಮುಗಿಸೋದು. ಈ ಕಾರ್ಯಕ್ರಮದ ಸಮಯದ ಅಭಾವ ಕೂಡ ಆಗಿದೆ, ಬಹುಶಃ ತಡ ಕೂಡ ಆಗಿದೆ. ಇವತ್ತು ನಿನ್ನೆ ನಾನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮರಿ ಮೊಮ್ಮಗಾಗಿರ್ತಕ್ಕಂಥ ರಾಜರತ್ನ ಅಂಬೇಡ್ಕರ್ ಜಿ ಅವರ ಏನು ಪತ್ರಿಕಾಗೋಷ್ಠಿ ನಡೀತಾ ಇತ್ತು, ಅಲ್ಲಿ ನಾನು ಉಪಸ್ಥಿತಿದ್ದೆ. ನಮ್ಮ ಎಲ್ಲ ನಾಯಕರು, ಶ್ರೀನಾಥ್ ಪೂಜಾರಿ ಆಗಿರ್ಬೋದು, ನಮ್ಮ ಎಲ್ಲ ಬಹುತೇಕವಾಗಿ ಎಲ್ಲ DSS ನಾಯಕರು ಎಲ್ಲರೂ ಕೂಡ ಅಲ್ಲಿ ಇದ್ರಿ. ಬಹುತೇಕ ಒಂದು ಮಾತನ್ನ ಹೇಳಿದ್ರು, ಬಹಳ ಮನಮುಟ್ಟುವಂತೆ ಮಾತುಗಳನ್ನ ಹೇಳಿದ್ರು. ಏನ್ ಹೇಳಿದ್ರು ಅಂದ್ರೆ, ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಯಾವ ರೀತಿಯಾಗಿ ಮಾಡ್ತೇವೆ ಅಂತ ಹೇಳಿದ್ರೆ ಬಹಳ ಮಾತನ್ನ ಅವರೇ ಹೇಳಿದ್ರು. ನಿನ್ನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮರಿ ಮೊಮ್ಮಗ ನಮಗೆ ನಾವು ಯಾವುದೋ ಸಹಾಯವನ್ನು ತೆಗೆದುಕೊಂಡು ಡಿಜೆಯನ್ನು ಹಚ್ಚಿ ಕುಡಿದು ಕುಪ್ಪಳಿಸಿ ಕುಡಿದು ಬಾಬಾ ಸಾಹೇಬ್ ಅವರ ಒಂದು ತತ್ವಕ್ಕೆ ಸಿದ್ಧಾಂತಕ್ಕೆ ತಿಲಾಂಜಲಿಯನ್ನು ಹಚ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ನಿನ್ನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮರಿಮೊಮ್ಮ ಹೇಳಿಸೋ ಜೊತೆ ಇದ್ದೇನೆ ನಾನು ಇದ್ದೆ ಸರ್ ನಿನ್ನೆ. ಬಹುತೇಕವಾಗಿ ಇದಕ್ಕೊಂದು ಅರ್ಥ ಬರಬೇಕಾಗ್ತಾ ಇದೆ ಸಮಾಜದಲ್ಲಿ. ಇವತ್ತು ಏನು ನಮ್ಮ ಸಹೋದರ ಶ್ರೀನಾಥ್ ಕಾಂಬಳೆ ಅವರು ಸತತ 4 ದಿವಸಗಳವರೆಗೆ ಈ ಒಂದು ಹಬ್ಬವನ್ನು ಮಾಡಿದ್ದಾರೆ. ಈ ರೀತಿಯಾಗಿ ಅನೇಕ ಹೊಸ ವಿಚಾರಗಳನ್ನ, ಆಲೋಚನೆಗಳನ್ನ, ತತ್ವ ಸಿದ್ಧಾಂತಗಳನ್ನ, ಹೊಸ ದೃಷ್ಟಿಕೋನವನ್ನ ರೂಢಿಸ್ತಕ್ಕಂಥ ಒಂದು ಮಂಥನ ಈ ಸಂದರ್ಭದಲ್ಲಿ ಆಗಬೇಕು. ಆ ಕೆಲಸ ಶ್ರೀನಾಥ್ ಪೂಜೆ ಅವರು ಮಾಡಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಅಭಿನಂದನೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹುತೇಕವಾಗಿ ನಮ್ಮಲ್ಲೆಲ್ಲ ಒಂದು ತಲೆಯಲ್ಲಿ ಕೂತಿದೆ ಎಲ್ಲ ಯುವಕರಲ್ಲಿ, ಇಡೀ ದೇಶದಲ್ಲಿ ಏನು ಬಿಜೆಪಿ ಬಂದ್ರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತಾರೆ, ಬದಲಾವಣೆ ಮಾಡ್ತಾ ಇದ್ದಾರೆ. ಬಹುಶಃ ಆ ವಿಚಾರ ಅವರಲ್ಲಿ ಇದೆ. ಮನುಸ್ಮೃತಿಯನ್ನು ಪ್ರತಿಪಾದನೆ ಮಾಡ್ತಕ್ಕಂಥ ಎಲ್ಲರಲ್ಲೂ ಕೂಡ ಸಂವಿಧಾನ ಬದಲಾವಣೆ ಮಾಡ್ಬೇಕಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಜೊತೆಗೆ ಅವರು ಒಳಗಿಂದೊಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯಗಳಿಗೆ ತಿಲಾಂಜಲಿಯನ್ನು ಕೂಡ ಇಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ನಾವು ನೆನಪಿಸ್ಕೊಳ್ಬೇಕಾಗ್ತಾ ಇದೆ. ಬಂಧುಗಳು, ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ನಾವು ರಿಸರ್ವೇಶನ್ಗಾಗಿ ಬಡದಾಡ್ತಾ ಇದ್ದೇವೆ. ಪ್ರೈವೇಟ್ ಸೆಕ್ಟರ್ನಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ರಿಸರ್ವೇಶನ್ ಇಲ್ಲ. ನಾವು ಕೇವಲ ಸರ್ಕಾರಿ ನೌಕರಿಯಲ್ಲಿ ಮಾತ್ರ ರಿಸರ್ವೇಶನ್ ಕೇಳಿ ನೌಕರಿಗಾಗಿ ಬಡದಾಡ್ತಾ ಇದ್ದೇವೆ. ನಾವು ಎಲ್ಲಿವರೆಗೆ ಪ್ರೈವೇಟೈಸೇಷನ್ ಅಲ್ಲಿ ಕೂಡ, ಪ್ರೈವೇಟ್ ಕಂಪನಿಗಳಲ್ಲಿ ಕೂಡ, ಪ್ರೈವೇಟ್ ಕೆಲಸದಲ್ಲಿ ಕೂಡ ಮೀಸಲಾತಿ ಸಿಗೋದಿಲ್ವೋ ಅಲ್ಲಿವರೆಗೆ ಈ ಮೀಸಲಾತಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅರ್ಥ ಇಲ್ಲ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕಾಗ್ತಾ ಇದೆ. ತಮ್ಗೆ ಗೊತ್ತಿರ್ಬೇಕು, ಹಿಂದೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಇವತ್ತು ಏನು ಜನರಲ್ ಕ್ಯಾಂಡಿಡೇಟಿನ ಅಭ್ಯರ್ಥಿ ಯಾವ ಮಾರ್ಕ್ಸನ್ನು ತೆಗೆದುಕೊಂಡಿರ್ತಾನೆ, ಆ ಮಾರ್ಕ್ಸನ್ನು ನಾವು ತೆಗೆದುಕೊಂಡ್ರೆ ನಮಗೆ ಜನರಲ್ ಕ್ಯಾಟಗರಿ ಕೂಡ ನೇಮಕಾತಿ ಮಾಡ್ತಕ್ಕಂಥ ಅವಕಾಶ ಲಭ್ಯ ಇತ್ತು. ಈಗ ಅದನ್ನೆಲ್ಲ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ತೆಗೆದು ಹಾಕಿದೆ. ಇದ್ರ ಬಗ್ಗೆ ನಮ್ಮ ಒಂದು ಹೋರಾಟ ಇರಬೇಕು. ಆದರೆ ಸಂವಿಧಾನವನ್ನು ತೆಗಿಲಿಕ್ಕೆ ಯಾರಿಂದ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಕೂಡ ನಾವು ಮೊದಲು ನೆನಪಿಟ್ಕೊಂಡು ಸಂವಿಧಾನದ ಆಶಯಗಳನ್ನ ಏನು ಮನುವಾದಿಗಳು ಮನುಸ್ಮೃತಿಯನ್ನು ಪ್ರತಿಪಾದನೆ ಮಾಡ್ತಕ್ಕಂಥ ವ್ಯಕ್ತಿಗಳು ಇವತ್ತು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಿರಂತರವಾಗಿರ್ತಕ್ಕಂಥ ಒಂದು ತಾತ್ವಿಕ ಹೋರಾಟ ಇರಬೇಕು ವಿನಃ ದೈಹಿಕವಾಗಿರ್ತಕ್ಕಂಥ ಹೋರಾಟ ಅಲ್ಲ ಅಂತಕ್ಕಂಥದ್ದನ್ನು ನಾನು ನೆನಪಲ್ಲಿ ಇಟ್ಕೊಳ್ಬೇಕಾಗ್ತಾ ಇದೆ. ನಾನು ಹೆಚ್ಚಿಗೆ ಮಾತನಾಡದೆ ವೇದಿಕೆ ಮೇಲೆ ಇವತ್ತು SP ಸಾಹೇಬರು ಕೂಡ ಒಂದೆರಡು ಮಾತಾಡಬೇಕು. ಇನ್ನೊಂದು ವಿಷಯ, ಸ್ಕಾಲರ್ಶಿಪ್ ವಿದ್ಯಾರ್ಥಿಗಳಿಗೆ ಕಾಲೇಜ್ನಲ್ಲಾಗಲಿ, ಹೈಸ್ಕೂಲ್ನಲ್ಲಾಗಲಿ, ವಿಶ್ವವಿದ್ಯಾಲಯ ಮಟ್ಟದಲ್ಲಾಗಲಿ ಏನು ಸಿಗ್ತಾ ಇತ್ತು, ಎಲ್ಲಿ ಕೂಡ ಈಗ ಸಿಗ್ತಾ ಇಲ್ಲ. ಹಾಸ್ಟೆಲ್ನ ಎಲ್ಲ ಖರ್ಚು ವೆಚ್ಚಗಳನ್ನು ಆಗಿನ ಸರ್ಕಾರ ನಿಭಾಯಿಸ್ತಾ ಇತ್ತು, ಅದು ಕೂಡ ನಿಂತು ಹೋಗಿದೆ. ಇದೆಲ್ಲ ಮುಂದುವರಿಬೇಕು ಅಂತಕ್ಕಂಥ ವಿಚಾರದಲ್ಲಿ ನಮ್ಮ ಹೋರಾಟ ಅಗತ್ಯ ಇದೆ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರ ಮಾಡಿ ಜೈ ಭೀಮ್ ವಂದನೆಗಳನ್ನು ಹೇಳಿ.
ವಿಚಾರಧಾರೆಗಳನ್ನು ಅನುಭವನಿಂದಲೂ ಸಾಕಷ್ಟು ರೀತಿಯಲ್ಲಿ ಮಾತಾಡಿದ್ದಾರೆ. ಆದರೆ ಈ ಅಂಬೇಡ್ಕರ್ ಹಬ್ಬ ನಮ್ಮ ಹಬ್ಬ ಅಂತಂತೇಳಿ ಏನು ಶ್ರೀನಾಥ್ ಪೂಜಾರಿ ಅವರು ಕಳೆದ 4 ದಿನಗಳಿಂದ ಮಾಡ್ತಾ ಇದ್ದಾರೆ. ಬಹಳ ಅರ್ಥಪೂರ್ಣವಾಗಿ ಇದನ್ನು ಮಾಡ್ತಾ ಇದ್ದಾರೆ. ಜ್ಯೋತಿಬಾ ಫುಲೆ ಅವರ ಜನ್ಮ ದಿನಾಚರಣೆ, ಸಾಂಸ್ಕೃತಿಕ ನಾಯಕ ಬಸವಣ್ಣ, ರಾಜಕೀಯ ಪರಿವರ್ತನೆಯ ಸಾಧ್ಯತೆ ಮತ್ತು ಇವತ್ತು ಅಂಬೇಡ್ಕರ್ ಅವರ ಬಗ್ಗೆ ವಿಚಾರಗೋಷ್ಠಿಗಳನ್ನು ಇಟ್ಟು ಯುವ ಜನತೆಗೆ ಈ ವಿಚಾರಧಾರೆಗಳನ್ನು ತಿಳಿಸುವಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.
ಅಂಬೇಡ್ಕರ್ ಜಯಂತಿಯ ಆಚರಣೆ ಸಂದರ್ಭದಲ್ಲಿ ಮಾತಾಡ್ತಿರ್ಬೇಕಾದ್ರೆ ಹಲವಾರು ಅಂಶಗಳನ್ನ ನಾವು ನೋಡಿದ್ವಿ. ಅಂಬೇಡ್ಕರ್ ಮತ್ತು ಆರ್ಥಿಕತೆ, ಅಂಬೇಡ್ಕರ್ ಮತ್ತು ರಾಜಕೀಯ, ಅಂಬೇಡ್ಕರ್ ಮತ್ತು ಧರ್ಮ, ಅಂಬೇಡ್ಕರ್ ಮತ್ತು ಮಹಿಳಾ ಸಬಲೀಕರಣ, ಅಂಬೇಡ್ಕರ್ ಮತ್ತು ಸಮಾನತೆ, ಅಂಬೇಡ್ಕರ್ ಮತ್ತು ಮೂಲಭೂತ ಹಕ್ಕುಗಳು, ಅಂಬೇಡ್ಕರ್ ಮತ್ತು ಸಂವಿಧಾನ, ಸಾಕಷ್ಟು ವಿಚಾರಗಳು ಅವರು ಟಚ್ ಮಾಡದೇ ಇರುವಂತಹ ಸಬ್ಜೆಕ್ಟ್ ಮ್ಯಾಟರ್ಸ್ಗಳನ್ನೇ ಇಲ್ಲ. ಅವರು ಕೊಟ್ಟಂತಹ ಒಂದು ಸಂವಿಧಾನದಿಂದ ಇವತ್ತು ನಾವು ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಅನ್ನೋದು ಕೂಡ ಇಲ್ಲಿ ಇದೆ. ನ್ಯಾಯಾಂಗಕ್ಕೆ ತನ್ನದೇ ಆದಂತಹ ಒಂದು ಸ್ವಾತಂತ್ರ್ಯತೆಯನ್ನು ಕೊಟ್ಟಿದ್ದಾರೆ. ಶಾಸಕಾಂಗವನ್ನು ಆಯ್ಕೆ ಮಾಡಿಕೊಳ್ಳೋದಕ್ಕೆ ಒಂದು ಚುನಾವಣಾ ಆಯೋಗ ಇದೆ. ಆ ಆಯ್ಕೆ ಮಾಡುವಂತಹ ಹಕ್ಕು, ಮತದಾನದ ಹಕ್ಕನ್ನು ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ಕಾರ್ಯಾಂಗವನ್ನು ಹೇಗೆ ನಡೆಸಬೇಕು ಅನ್ನುವಂಥ ಒಂದು ಚೌಕಟ್ಟನ್ನು ಕೂಡ ಹಾಕಿಕೊಟ್ಟಿದ್ದಾರೆ. ಭಾರತ ಹೇಗೆ ನಡೀಬೇಕು, ಕೇಂದ್ರ, ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ, ಲೇಬರ್ಸ್ ರೈಟ್ಸ್ ಆಗಿರ್ಬೋದು, ಲೇಬರ್ಸ್ಗಳಿಗೆ ಬೇಕಾಗುವಂಥ ಹಕ್ಕುಗಳಾಗಿರ್ಬೋದು, ಈ ರೀತಿಯಾಗಿ ಆರ್ಥಿಕತೆಗೆ ಕೂಡ ಹಲವಾರು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಮಹಿಳೆಯರಿಗೆ ಸಾಕಷ್ಟು ರೀತಿಯ ಎಂಪವರ್ಮೆಂಟ್ ಆಗುವಂತಹ ಹಲವಾರು ಹಲವಾರು ಅವಕಾಶಗಳನ್ನು ಸಂವಿಧಾನದಲ್ಲಿ ಅವರು ಕೊಟ್ಟಿದ್ದಾರೆ. ಮಹಿಳೆಯರಿಗೆ ಆದಂತಹ ಸಬಲೀಕರಣಕ್ಕೋಸ್ಕರ ಅವರಿಗೆ ಓದುವ ಹಕ್ಕು ಆಗಿರಲಿ, ಮತದಾನದ ಹಕ್ಕು ಆಗಿರಲಿ, ರಾಜಕೀಯವಾಗಿ ಚುನಾವಣೆಗೆ ನಿಲ್ಲುವಂತಹ ಹಕ್ಕು ಆಗಿರಲಿ, ಹಿಂದೂ ಕೋಡ್ ಬಿಲ್ನಲ್ಲಿ ಇದ್ದಂತಹ ಅವರ ಆಸ್ತಿಯ ಹಕ್ಕು ಆಗಿರ್ಬೋದು, ವಿಧವೆಯರಿಗೆ ಆದಂತಹ ಹಕ್ಕು ಆಗಿರ್ಬೋದು, ಇನ್ಹೆರಿಟೆನ್ಸ್ ಆಫ್ ಪ್ರಾಪರ್ಟಿ ಹಕ್ಕು ಆಗಿರ್ಬೋದು, ಈ ರೀತಿಯಾಗಿ ಮಹಿಳೆ ಯಾವಾಗ ಒಂದು ಪುರುಷನ ಸ್ಥಾನಕ್ಕೆ ಸಮಾನತೆಯನ್ನು ಪಡಿತಾಳೆ, ಅವತ್ತು ಭಾರತದ ಆರ್ಥಿಕತೆ ಇನ್ನೂ ಹೆಚ್ಚಿಗೆ ಬೆಳೆಯುತ್ತೆ ಅನ್ನುವಂಥ ಒಂದು ಅಂಶವನ್ನು ಅವರು ಹೇಳಿದ್ದಾರೆ. ಬಸವಣ್ಣ. ಅದೇ ರೀತಿ ಅಂಬೇಡ್ಕರ್ ಅವರು ಕೂಡ ಸಮಾನತೆಯಾಗಿ ಸಮಬಾಳು ಸಹಬಾಳ್ವೆ ಅನ್ನುವಂಥ ಒಂದು ಕನ್ಸೆಪ್ಟ್ ಅಡಿಯಲ್ಲಿ ಈ ಸಂವಿಧಾನವನ್ನು ಬರೆದು ಭಾರತಕ್ಕೆ ಕೊಟ್ಟಿದ್ದಾರೆ. ಹಲವಾರು ದೇಶದ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ಸುಮಾರು ಸ್ವಾತಂತ್ರ್ಯ ನಂತರನೂ ಕೂಡ ನೀವು ಪಕ್ಕದ ಜಿಲ್ಲೆ, ಪಕ್ಕದ ರಾಷ್ಟ್ರಗಳನ್ನ ನೋಡಿ, ನೇಪಾಳದಲ್ಲಿ ಎಷ್ಟು ಸಾರಿ ಸಂವಿಧಾನ ಬದಲಾಗಿದೆ, ಶ್ರೀಲಂಕಾದಲ್ಲಿ ಎಷ್ಟು ಸಾರಿ ಸಂವಿಧಾನ ಬದಲಾಗಿದೆ, ಪಾಕಿಸ್ತಾನದಲ್ಲಿ ಎಷ್ಟು ಸಾರಿ ಸಂವಿಧಾನ ಬದಲಾಗಿದೆ. ಆದರೆ ಭಾರತದ ಸಂವಿಧಾನ ಎಷ್ಟು ಗಟ್ಟಿಯಾಗಿದೆ ಅಂತಂತಂದ್ರೆ ಯಾವುದೇ ರೀತಿಯಾದಂತಹ ಅಡಕು ತೊಂದರೆಗಳಾಗದಂತೆ ಗಟ್ಟಿಯಾಗಿ ಮುಂದುವರಿತಾ ನಿಲ್ತಾ ಇದೆ. ಅಂತಹ ಸಂವಿಧಾನವನ್ನು ಕೊಟ್ಟಂತವರು ಅಂಬೇಡ್ಕರ್ ಅವರು.
ಗೌರವಿಸೋಣ.
ಮತ್ತು ನಮ್ಮ ಭಾರತ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವನ ಅತ್ಯಂತ ಶ್ರದ್ಧೆಯಿಂದ, ವಿಜೃಂಭಣೆಯಿಂದ ಇವತ್ತಿನ ದಿವಸ ನಾವು ಆಚರಣೆ ಮಾಡ್ತೀವಿ. ಇವತ್ತು ಐತಿಹಾಸಿಕ ವಿಜಯಪುರ ಜಿಲ್ಲೆಯಲ್ಲಿ ಏನು ಬಸವಣ್ಣನವರಿಗೆ, ಅಣ್ಣ ಬಸವಣ್ಣನವರಿಗೆ ಜನ್ಮ ಕೊಟ್ಟಂತಹ ಸ್ಥಳ ಇದು, ಭೂಮಿ ಇದು. ಇಲ್ಲಿ ಇದೀಗ ನಾವು ಸರ್ಕಾರದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡುವ ಮೂಲಕ ನವೀಕೃತ ಅಂಬೇಡ್ಕರ್ ಭವನ, ಲೈಬ್ರರಿ ಮತ್ತು ಸಂಗ್ರಹಾಲಯದ ಉದ್ಘಾಟನೆಯನ್ನು ಮಾಡಿ ಇನ್ನು ಇವತ್ತು ನಮ್ಮ ಶ್ರೀನಾಥ್ ಪೂಜಾರಿ ಅವರು ಮತ್ತು ಅವರೆಲ್ಲ ಸ್ನೇಹಿತರು ಕೂಡಿಕೊಂಡು ಒಂದು ವಿಭಿನ್ನ ರೀತಿಯಲ್ಲಿ ಇವತ್ತು ಅಂಬೇಡ್ಕರ ಹಬ್ಬ ನಮ್ಮ ಹಬ್ಬ ಅಂತೇಳಿ ಬುದ್ಧ, ಬಸವಣ್ಣ, ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ, ಫಾತಿಮಾ ಶೇಖ್ ಎಲ್ಲರ ಒಂದು ಸಮಾಗಮ ಇಲ್ಲಿ ಅಂಬೇಡ್ಕರ್ ಹಬ್ಬವನ್ನ ನಾವು ಈಗ ಆಚರಣೆಯನ್ನ ಮಾಡಿಕೊಂಡು ಇವತ್ತು 3 ದಿನಗಳ ಕಾಲ 12ನೇ ತಾರೀಕಿಗೆ 11ನೇ ತಾರೀಕಿಗೆ ಪ್ರಾರಂಭ ಆಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದಿಂದ ಇವತ್ತು ಸಾಯಂಕಾಲ ಇದು ಕಾರ್ಯಕ್ರಮವನ್ನು ಅಂತ್ಯಗೊಳ್ತದೆ. ಮೊನ್ನೆ ನನ್ನ ಸ್ನೇಹಿತರಾದಂಥ ಕೃಷ್ಣ ಬೈರೇಗೌಡರು, ಕಂದಾಯ ಸಚಿವರು ಕೂಡ ಬಂದಿದ್ದರು. ಪಾಪ ಅವರು ಅಲ್ಲಿಂದ ಬೆಂಗಳೂರಿಂದ ಬಸ್ನಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಭಾಗವಹಿಸಿ ಮುಂದೆ ನಾನು ಹೇಳ್ತಾ ಬರ್ತೀನಿ, ಇಲ್ಲ ಇಲ್ಲ ನಾನು ಮನೆಗೆ ಆ ಕಡೆ ಬರ್ತೀನಿ ಊಟಕ್ಕೆ ಅಂತ ಹೇಳಿ ಬಂದು ಊಟ ಮಾಡಿಕೊಂಡು ಮುಂದೆ ನಂತರ ಅವರು ಬೆಳಗಾವಿ ಹೋದ್ರು. ಅದು ಬಹಳ ವಿಭಿನ್ನ ರೀತಿಯಲ್ಲಿ ಅರ್ಥಪೂರ್ಣವಾಗಿ ಇವತ್ತು ದಿವಸ ಆಚರಣೆ ಮಾಡ್ತಾರೆ. ಯಾಕೋ ನನಗೆ ಅನಿಸ್ತು, ನಾನು ಅದೇ ಹೇಳಿದೆ ರಾಜು ಅಲ್ಗೂರ್ ಅವ್ರಿಗೆ, ಬಹುಶಃ ಆ ಸರ್ಕಾರಿ ಕಾರ್ಯಕ್ರಮ ಮತ್ತು ಇದನ್ನ ಎರಡು ಕೂಡಿಸಿ ಇನ್ನಷ್ಟು ಎರಡು ಕೂಡಿಸಿ ಜಾಯಿಂಟ್ ಆಗಿ ಮಾಡಿದ್ರೆ ಬಹಳ ವಿಜೃಂಭಣೆಯಿಂದ ಆಗ್ತಿತ್ತು ಅಂತ ಹೇಳಿ. ಯಾಕಂದ್ರೆ ಸಮಯ ಬಹಳ ಆಗಿದೆ, ನಿಮ್ಮ ತಾಳ್ಮೆಯನ್ನು ನಾವು ಪರೀಕ್ಷಣೆ ಮಾಡೋದಿಲ್ಲ, ನೀವು ಊಟ ಮಾಡಿಲ್ಲ, ನಾವು ಊಟ ಮಾಡಿಲ್ಲ. ಆದ್ರೆ ಅಂಬೇಡ್ಕರ್ ಅವರ ಹೆಸರ ಮೇಲೆ ಒಂದು ದಿವಸ ಒಂದು ಮಧ್ಯಾಹ್ನ ಉಪವಾಸ ಬಿದ್ದರೂ ತಪ್ಪಿಲ್ಲ, ಒಂದು ದಿವಸ ಅದು ಇರ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ನಾವು ಅಣ್ಣ ಬಸವಣ್ಣನವ್ರ ನಾಡು, ಜನ್ಮಸ್ಥಳ ಅಂತ ಹೇಳ್ತೀವಿ ವಿಜಯಪುರ.
ಇವತ್ತು ದೇವಸ್ಥಾನಗಳ ಬಗ್ಗೆ ಹೇಳಿದ್ರು, ಗುಡಿ ಗುಂಡಾರಗಳಲ್ಲಿ ಪ್ರವೇಶ ಇರ್ತಿರ್ಲಿಲ್ಲ. ಅದಕ್ಕೆ ಅಣ್ಣ ಬಸವಣ್ಣವ್ರು ಹೇಳಿದ್ರು, ಉಳ್ಳವರು ಶಿವಾಲಯ ಕಟ್ಟವ್ರೆ, ಬಡವರು ನಾನೆಲ್ಲ ಕಟ್ಟಲಿ ಅಂತ ಹೇಳಿ. ಹಂಗೆ ಅಂತ ಹೇಳಿ ಮಹಿಳೆಯರಿಗೆ ಸಮಾನತೆ ಅಂದು ಕೊಟ್ಟರು. ಎಲ್ಲ ಕಾಯಕ ವರ್ಗ ಕೂಡಿ ಇವತ್ತು ದಿವಸ ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಅನುಭವ ಮಂಟಪವನ್ನು ಕೊಟ್ಟರು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಎಲ್ಲ ಬಸವಾದಿ ಶರಣರ ವಿಚಾರಗಳು, ಗೌತಮ ಬುದ್ಧರ ವಿಚಾರಧಾರೆಗಳನ್ನ ಎಲ್ಲವನ್ನ ಇವತ್ತು ದಿವಸ ನಾವು ನಮ್ಮ ಇಡೀ ವಿಶ್ವದಲ್ಲೇ ಶ್ರೇಷ್ಠವಾದಂತಹ ಸಂವಿಧಾನ ಯಾವ್ದಾದ್ರು ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ. ಈ ಸಂವಿಧಾನ ಕೇವಲ ದಲಿತರಿಗೆ ಕೊಟ್ಟಿಲ್ಲ ಇವತ್ತು ದಿವಸ. ಆದರೂ ಒಬ್ಬರು ಪ್ರಾರಂಭಿಕವಾಗಿ ಓದಿದ್ರು, ಯಾರೋ ಸಹೋದರಿ ಯಾರು ಓದಿದ್ರು ಅಂತ ಹೇಳಿದ್ರು, ಈ ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ನಾನು ಕೇವಲ ನನ್ನ ದಲಿತ ಬಾಂಧವರು ಬರೆದು ಕೊಟ್ಟಿಲ್ಲ, ಭಾರತ ದೇಶದ ಪ್ರತಿಯೊಬ್ಬ ಕಟ್ಟ ಕಡೆಯ ಮನುಷ್ಯನಿಗೂ ಕೂಡ ಈ ಸಂವಿಧಾನವನ್ನು ಕೊಟ್ಟಿದ್ದೀನಿ ಅಂತ ಹೇಳಿ. ಯಾವತ್ತು ನಾನು ಮಾತನಾಡಬೇಕಾಗಿ ಇವತ್ತು ದಿವಸ ಮೈಕ್ ನಿಂತಿದ್ರೆ ನಾನು ಶಾಸಕನಾಗಬೇಕಾಗಿದ್ರೆ ಆ ಮತ ಹಾಕಿ ಪ್ರಜಾಪ್ರಭುತ್ವ ವ್ಯವಸ್ಥೆನ ಜಾರಿಗೊಳಿಸಿದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದ್ರ ಮೂಲಕ ಇವತ್ತು ದಿವಸ ನಾನು ಇಲ್ಲಿ ಮಾತನಾಡ್ತಾ ಇದ್ದೀನಿ. ಮತ್ತು ನನಗೆ ಸಂವಿಧಾನದ ಪ್ರಜಾಪ್ರಭುತ್ವ ನನಗದು ಅನುಕೂಲ ಆಗ್ಲಿಲ್ವಾ? ಎಷ್ಟೋ ದೇಶಗಳಲ್ಲಿ ಇವತ್ತು ಸಹ ಮಹಿಳೆಯರಿಗೆ ಮತದಾನ ಇರಲಿಲ್ಲ ಅಭಿವೃದ್ಧಿ ಹೊಂದಿರುವಂತಹ ರಾಷ್ಟ್ರಗಳಲ್ಲಿ ದಶಕಗಳ ಕಾಲ. ಆದ್ರೆ ಇಲ್ಲಿ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಸಂವಿಧಾನ ಮೂಲಕ ಪ್ರತಿಯೊಬ್ಬರಿಗೂ ಮಹಿಳೆಯರಿಗೂ ಇವತ್ತು ಮತದಾನ. ಅಷ್ಟೇ ಅಲ್ಲ, ಇವತ್ತು ಟಾಟಾ ಬಿರ್ಲಾ ಅಂಬಾನಿಗೂ ಒಂದೇ ಮತ, ಇವತ್ತು ಒಬ್ಬ ಕೂಲಿ ಕಾರ್ಮಿಕ ರೈತನಿಗೂ ಒಂದೇ ಮತ. ಇದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ. ಎಲ್ಲವನ್ನ ಕೂಡ ಇವತ್ತು ಸಹ ಹೇಳಿದ್ದಾರೆ, ಆಡಳಿತ ಹೇಗೆ ನಡಿಬೇಕು, ಸಮಾನತೆ ಆಗಿರ್ಬೇಕು, ಆರ್ಥಿಕ ವ್ಯವಸ್ಥೆ ಹೇಗೆ ಆಗ್ಬೇಕಾಗಿತ್ತು. ಅಲ್ಲಿ ಪಾಪ ನಮ್ಮ ಲೀಲಾ ಮೇಡಮ್ ಅವರು ಬಹಳ ಚೆನ್ನಾಗಿ ಮಾತಾಡಿದ್ರು, ಅತ್ಯಂತ ಅರ್ಥಪೂರ್ಣವಾಗಿ ಮಾತಾಡಿದ್ರು. ಬಹುಶಃ ಅರ್ಧ ಜನ ನೀವು ಅಲ್ಲಿ ಇದ್ರಿ, ಕೇಳಿದಿರಿ. ಹೀಗಾಗಿ ಬಹುಶಃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಆರಾಮಾಗಿ ಇರ್ಬೋದಾಗಿತ್ತು. ಬ್ಯಾರಿಸ್ಟರ್ ಇವತ್ತು ಸಹ ಅಷ್ಟೊಂದು ಬುದ್ಧಿವಂತರು ಅವರು ಕೂಡ ಆ ಕಾಲದಲ್ಲಿ ಈ ನಾನಾ ಫಾಲ್ಕಿವಾಲ ಗಿರಿಗಾಲ ಇದ್ರಲ್ಲ ಅಂತ ತರ, ಆ ರೀತಿ ಇವತ್ತೊಂದು ಸಹ ಅವರು ಕಾನೂನ ತಜ್ಞರು ಇವತ್ತೊಂದು ಸಹ ಕಾನೂನು ಮಾಡ್ಕೊಂಡು ಅವರು ಸುಖಮಯವಾದಂಥ ಜೀವನವನ್ನು ಮಾಡ್ಬೋದಾಗಿತ್ತು. ಆದ್ರೆ ಇವತ್ತೊಂದು ದಿವಸ ಅವರಲ್ಲಿರುವಂತಹ, ಅವರು ನೋಡಿದಂತಹ ಒಂದು ಏನು ಅಸಮಾನ ಇತ್ತು, ಅಸ್ಪೃಶ್ಯತೆ ಇತ್ತು, ಮೇಲು ಕೀಳು ಇತ್ತು, ಎಲ್ಲವನ್ನು ಕೂಡ ಹೋಗಲಾಡಿಸ್ಬೇಕು ಅಂತ ತಿಳ್ಕೊಂಡು ಅದೀಗ ಒಬ್ರು ಯಾರೊಬ್ರು ಹೇಳ್ತಾ ಇದ್ರು, ಲೈಬ್ರರಿ ನಮ್ಮ ಬೆಂಗಳೂರು ಲೈಬ್ರರಿ ಅವ್ರು ಹೋದ್ರ ಪ್ರಥಮ ಇವರೇ ಲೈಬ್ರರಿಗೆ ಹೋಗುದು. ಮುಂಜಾನೆ ಚಾವಿ ತೆಗೆದ್ಮೇಲೆ ಫಸ್ಟ್ ಇವರೇ ಒಳಗೆ ಲೈಬ್ರರಿಗೆ ಹೋಗುದು, ಮತ್ತು ಮುಚ್ಚು ಟೈಮ್ನಾಗ ಕಡೆಗೆ ಇವರೇ ಹೊರಗೆ ಹೋಗೋದು. ಅಷ್ಟೊಂದು ಅವರು ತಮ್ಮ ಊಟ ಇದನ್ನು ವಿಚಾರ ಮಾಡದೆ ಹಸಿವು ಗಿಸು ಲೆಕ್ಕ ಹಾಕದೆ ಹೋದ್ರು ಸಹ ಎಲ್ಲವನ್ನ ಜ್ಞಾನವನ್ನು ಪಡ್ಕೊಂಡು ಅರಿವನ್ನು ಪಡ್ಕೊಂಡು ಇವತ್ತು ಸಹ ಇವತ್ತು ಮಾನವ ಕುಲಕ್ಕೆ ಇವತ್ತೊಂದು ಒಳ್ಳೇದಾಗಬೇಕು, ನಮ್ಮ ಭಾರತ ದೇಶ ಒಂದು ಶ್ರೇಷ್ಠ ದೇಶ ಆಗಬೇಕು. ಬರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ತತ್ವ ಸಿದ್ಧಾಂತಗಳು ಭಾರತ ದೇಶ ಕಡೆ ಅಲ್ಲ, ಇಡೀ ವಿಶ್ವಕ್ಕೆ ಇವತ್ತು ದಿವಸ ಅದು ಪ್ರಸ್ತುತ ಆಯ್ತು ದಿವಸ. ಯಾಕಂದ್ರೆ ಮಾನವೀಯತೆಯ ಧರ್ಮ ಅದು, ಮಾನವೀಯತೆಯ ಸಂವಿಧಾನ ಅದು. ಹೀಗಾಗಿ ಇವತ್ತು ಇಲ್ಲಿ ಅಂಬೇಡ್ಕರ್ ಹಬ್ಬವನ್ನ ಬಹಳ ಅರ್ಥಪೂರ್ಣವಾಗಿ ಎಲ್ಲರನ್ನೂ ಕೂಡಿಸ್ಕೊಂಡು ಇವತ್ತು ದಿವಸ ಏನು ಸಾವಿತ್ರಿಬಾಯಿ ಫುಲೆ ಇದ್ದಾರೆ, ಆಮೇಲೆ ಒಬ್ಬ ಅಣ್ಣ ಬಸವಣ್ಣವ್ರನ್ನ ಎಲ್ಲರನ್ನೂ ಕೂಡಿಸ್ಕೊಂಡು ಇವತ್ತು ದಿವಸ ಮಾಡಿದ್ದಾರೆ. ಬಹಳ ಅರ್ಥಪೂರ್ಣ ಕೆಲಸವನ್ನು ನಮ್ಮ ಶ್ರೀನಾಥ್ ಪೂಜಾರಿ ಅವರು ತಂಡದವರು ಮಾಡಿದ್ದಾರೆ. ಇವತ್ತು ಬರುವಂಥ ದಿವಸಗಳಲ್ಲಿ ಇದಕ್ಕೆ ಎಲ್ಲರೂ ಕೂಡಿ ಇನ್ನು ಬಹಳ ದೊಡ್ಡ ರೀತಿಯಲ್ಲಿ ನಾವು ನೋಡ್ತೀವಿ, ಎಲ್ಲೆಲ್ಲ ಕಡೆ ಇರ್ತದೆ ಬೆಂಗಳೂರು ಹಬ್ಬ, ಆ ಹಬ್ಬ, ಈ ಹಬ್ಬ, ನಮ್ಮ ಚಾಲುಕ್ಯ ಉತ್ಸವ ಉತ್ಸವ ಎಲ್ಲರೂ ಕೂಡ ನೋಡ್ತೀವಿ. ಹಂಗೆ ಶ್ರೀನಾಥ್ ಪೂಜಾರಿ ಅವರು ನಾವು ಎಲ್ಲರೂ ಕೈ ಜೋಡಿಸೋಣ. ಮುಂದಿನ ದಿನಮಾನಗಳಲ್ಲಿ ಇನ್ನು ಹೆಚ್ಚಿನ ರೀತಿಯಿಂದ ಒಂದು ದಿವಸ ಇದು ಹಬ್ಬ ಆಗ್ಬೇಕು ಮತ್ತು ಎಲ್ಲರನ್ನೂ ಕೂಡಿಸ್ಕೊಂಡು ಆಗ್ಬೇಕು. ನಾವೇನ್ ಮಾಡಿದ್ವಿ, ಬಸವ ಜಯಂತಿ ಅಂದ್ರೆ ಲಿಂಗಾಯತರ ಹಬ್ಬ, ಬಸವಣ್ಣವ್ರು ಬರೀ ಲಿಂಗಾಯತರಿಗೆ ಸೀಮಿತ. ಅಂಬೇಡ್ಕರ್ ಜಯಂತಿ ಅಂದ್ರೆ ಬರೀ ದಲಿತರು. ನಾನು 125ನೇ ಜಯಂತ್ಯೋತ್ಸವ ಮಾಡಿದ್ನಿ. ಅಡಿಯಪ್ಪನ ಸಾಲಗಾರ ರಾಜರು, ನೀವು ಯಾರು ಸುಮ್ಮನೆ ಕೂತ್ಬಿಡ್ರಿ ಇದನ್ನ. ನೀವು ಬರೇ ಬರೋದಲ್ಲ, ಕಾರ್ಯಕ್ರಮದಲ್ಲಿ ಭಾಗವಹಿಸೋದಲ್ಲ, ನಾವು ಮಾಡೋದು ಅಂತೇಳಿ ನಾವು ಕೆಲಸ ಮಾಡಿದ್ವಿ. ಸುಮಾರು 50-60 ಸಾವಿರ ಜನ ಕೂಡಿಸಿ ಯಾರೋ ರಾಜು ಅವರು ನಾಟಕ ಹೇಳಿದ್ರು, ಯಾರೋ ಒಂದು ಕೂಡಿ ಕಂಪನಿ ಕಥಾಗತ ನೆನಪೈತೆ ನಮಗಿನ.